ಖಂಡಿತ ಲಕ್ನೋದಲ್ಲಿ ನಡೆದ ಐಪಿಎಲ್ನ ಹದಿನಾರನೇ ಪಂದ್ಯದಲ್ಲಿ Mumbai ಇಂಡಿಯನ್ಸ್ ತಂಡದ ನಾಯಕ ಹಾರ್ದಿಕ್ ಪಾಂಡ್ಯ ಅವರು ಯುವ ಬ್ಯಾಟರ್ ತಿಲಕ್ ವರ್ಮಾ ಅವರನ್ನು ರಿಟೈರ್ಡ್ ಔಟ್ ಆಗುವಂತೆ ಸೂಚಿಸಿದ್ದು ವಿವಾದಕ್ಕೆ ಕಾರಣವಾಯಿತು. ಈ ಘಟನೆಗೆ ಸಂಬಂಧಿಸಿದಂತೆ ಸೂರ್ಯಕುಮಾರ್ ಯಾದವ್ ಅಸಮಾಧಾನ ಹೊರಹಾಕಿದ್ದು, ಪಂದ್ಯದ ವಿವರಗಳು ಈ ಕೆಳಗಿನಂತಿವೆ. ಘಟನೆ: Mumbai ಇಂಡಿಯನ್ಸ್ ಗೆಲ್ಲಲು ಏಳು ಎಸೆತಗಳಲ್ಲಿ ಇಪ್ಪತ್ನಾಲ್ಕು ರನ್ಗಳ ಅಗತ್ಯವಿದ್ದಾಗ ಹಾರ್ದಿಕ್ ಪಾಂಡ್ಯ ತಿಲಕ್ ವರ್ಮಾ ಅವರನ್ನು ರಿಟೈರ್ಡ್ ಔಟ್ ಆಗುವಂತೆ ಸೂಚಿಸಿದರು. ತಿಲಕ್ ಇಪ್ಪತ್ಮೂರು ಎಸೆತಗಳಲ್ಲಿ ಇಪ್ಪತ್ತೈದು ರನ್ಗಳಿಸಿ ಆಡುತ್ತಿದ್ದರು. ಅವರ ಸ್ಥಾನಕ್ಕೆ ಮಿಚೆಲ್ ಸ್ಯಾಂಟ್ನರ್ ಅವರನ್ನು ಕಳುಹಿಸಲಾಯಿತು. ಸೂರ್ಯಕುಮಾರ್ ಯಾದವ್ ಪ್ರತಿಕ್ರಿಯೆ: ತಿಲಕ್ ವರ್ಮಾ ರಿಟೈರ್ಡ್ ಔಟ್ ಆಗಿ ಪೆವಿಲಿಯನ್ಗೆ ಮರಳುತ್ತಿದ್ದಾಗ ಡಗೌಟ್ನಲ್ಲಿದ್ದ ಸೂರ್ಯಕುಮಾರ್ ಯಾದವ್ ಅಸಮಾಧಾನಗೊಂಡರು. Mumbai ಇಂಡಿಯನ್ಸ್ ಕೋಚ್ ಮಹೇಲ ಜಯವರ್ಧನೆ ಸೂರ್ಯಕುಮಾರ್ ಯಾದವ್ ಅವರನ್ನು ಸಮಾಧಾನಪಡಿಸಲು ಪ್ರಯತ್ನಿಸಿದರು. ಆದರೆ ಅವರು ಅಸಮಾಧಾನಗೊಂಡಿದ್ದರು. ಇತರ ಪ್ರತಿಕ್ರಿಯೆಗಳು: ಭಾರತದ ಮಾಜಿ ಕ್ರಿಕೆಟಿಗರಾದ ಹರ್ಭಜನ್ ಸಿಂಗ್, ವೀರೇಂದ್ರ ಸೆಹ್ವಾಗ್ ಮತ್ತು ಮೊಹಮ್ಮದ್ ಕೈಫ್ ಕೂಡ ಈ ನಿರ್ಧಾರದ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದರು. ಮಹೇಲ ಜಯವರ್ಧನೆ ವಿವರಣೆ: ಪಂದ್ಯದ ನಂತರ ತಿಲಕ್ ವರ್ಮಾ ಅವರನ್ನು ಮರಳಿ ಕರೆಸಿ ಮಿಚೆಲ್ ಸ್ಯಾಂಟ್ನರ್ ಅವರನ್ನು ಕಳುಹಿಸುವುದು ತಮ್ಮ ತಂತ್ರಗಾರಿಕೆಯ ನಿರ್ಧಾರವಾಗಿತ್ತು ಎಂದು ಜಯವರ್ಧನೆ ಹೇಳಿದರು. ನನಗೆ ಕೊನೆಯ ಕೆಲವು ಓವರ್ಗಳವರೆಗೆ ಕಾಯುತ್ತಿದ್ದೆ. ಈ ಸಂದರ್ಭ ನನಗೆ ಯಾರಾದರೂ ಹೊಸಬರು ಬೇಕು ಎಂದು ಅನಿಸಿತು. ಕ್ರಿಕೆಟ್ನಲ್ಲಿ ಈ ರೀತಿಯ ವಿಷಯಗಳು ಸಂಭವಿಸುತ್ತದೆ. ಹಾಗಂತ ಓರ್ವ ಬ್ಯಾಟರ್ ಕಷ್ಟಪಡುತ್ತಿದ್ದರೆ ಅವರನ್ನು ಔಟ್ ಎಂದು ಕರೆಸಿಕೊಳ್ಳುವುದು ಒಳ್ಳೆಯ ನಿರ್ಧಾರ ಅಲ್ಲ. ಆದರೆ ನಾನು ಇಲ್ಲಿ ಹಾಗೆ ಮಾಡಬೇಕಾಗಿತ್ತು. ಆ ಸಮಯದಲ್ಲಿ ಅದು ಯುದ್ಧತಂತ್ರದ ನಿರ್ಧಾರವಾಗಿತ್ತು ಎಂದು ಜಯವರ್ಧನೆ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ಇನ್ನಷ್ಟು ವಿವರಗಳು ಇಲ್ಲಿವೆ. ಪಂದ್ಯದ ಸನ್ನಿವೇಶ: ಲಕ್ನೋ ಸೂಪರ್ ಜೈಂಟ್ಸ್ ನೀಡಿದ ಗುರಿಯನ್ನು ಬೆನ್ನಟ್ಟುವಾಗ Mumbai ಇಂಡಿಯನ್ಸ್ ಒತ್ತಡದಲ್ಲಿತ್ತು.
ಪಂದ್ಯದ ಫಲಿತಾಂಶ: ಲಕ್ನೋ ಸೂಪರ್ ಜೈಂಟ್ಸ್ ತಂಡ ಹನ್ನೆರಡು ರನ್ಗಳಿಂದ Mumbai ಇಂಡಿಯನ್ಸ್ ತಂಡವನ್ನು ಸೋಲಿಸಿತು.
ಕೊನೆಯ ಓವರ್ಗಳಲ್ಲಿ ರನ್ ಗಳಿಸುವ ವೇಗ ಹೆಚ್ಚಿಸುವ ಅಗತ್ಯವಿತ್ತು. ಆ ಸಮಯದಲ್ಲಿ ತಿಲಕ್ ವರ್ಮಾ ಇಪ್ಪತ್ತೈದು ರನ್ ಗಳಿಸಿ ಆಡುತ್ತಿದ್ದರು, ಆದರೆ ರನ್ ಗಳಿಸುವ ವೇಗ ನಿರೀಕ್ಷಿತ ಮಟ್ಟದಲ್ಲಿರಲಿಲ್ಲ. ಹಾರ್ದಿಕ್ ಪಾಂಡ್ಯ ನಿರ್ಧಾರದ ಹಿಂದಿನ ಉದ್ದೇಶ: Mumbai ಇಂಡಿಯನ್ಸ್ ತಂಡದ ನಾಯಕ ಹಾರ್ದಿಕ್ ಪಾಂಡ್ಯ ಮಿಚೆಲ್ ಸ್ಯಾಂಟ್ನರ್ ಅವರಂತಹ ಸ್ಫೋಟಕ ಬ್ಯಾಟರ್ನನ್ನು ಕಳುಹಿಸುವ ಮೂಲಕ ರನ್ ಗಳಿಸುವ ವೇಗ ಹೆಚ್ಚಿಸಲು ಬಯಸಿದ್ದರು. ಅವರು ಆ ಸಮಯದಲ್ಲಿ ತಂಡಕ್ಕೆ ಗೆಲುವು ತಂದುಕೊಡಲು ಅಗತ್ಯವಿದ್ದ ರನ್ ಗಳಿಸುವ ವೇಗವನ್ನು ಹೆಚ್ಚಿಸಲು ತಂತ್ರಗಾರಿಕೆಯಿಂದ ಈ ನಿರ್ಧಾರ ಕೈಗೊಂಡರು. ವಿವಾದದ ಕಾರಣಗಳು: ತಿಲಕ್ ವರ್ಮಾ ಯುವ ಪ್ರತಿಭಾವಂತ ಆಟಗಾರ. ಅವರನ್ನು ಈ ರೀತಿ ಅರ್ಧದಲ್ಲೇ ವಾಪಸ್ ಕರೆಸಿಕೊಂಡಿದ್ದು ಅನೇಕರಿಗೆ ಇಷ್ಟವಾಗಲಿಲ್ಲ. ಸೂರ್ಯಕುಮಾರ್ ಯಾದವ್ ಅವರ ಪ್ರತಿಕ್ರಿಯೆ ಈ ನಿರ್ಧಾರದ ಬಗ್ಗೆ ಅಸಮಾಧಾನವನ್ನು ಎತ್ತಿ ತೋರಿಸಿತು. ಕ್ರಿಕೆಟ್ ವಿಶ್ಲೇಷಕರು ಮತ್ತು ಮಾಜಿ ಆಟಗಾರರು ಸಹ ಈ ನಿರ್ಧಾರವನ್ನು ಟೀಕಿಸಿದರು. ಇದು ಕ್ರೀಡಾಸ್ಫೂರ್ತಿಗೆ ವಿರುದ್ಧವಾಗಿದೆ ಎಂದು ವಾದಿಸಿದರು. ಪರಿಣಾಮಗಳು: ಈ ಘಟನೆ Mumbai ಇಂಡಿಯನ್ಸ್ ತಂಡದೊಳಗಿನ ವಾತಾವರಣದ ಬಗ್ಗೆ ಚರ್ಚೆ ಹುಟ್ಟುಹಾಕಿತು. ಹಾರ್ದಿಕ್ ಪಾಂಡ್ಯ ನಾಯಕತ್ವದ ಬಗ್ಗೆ ಪ್ರಶ್ನೆಗಳು ಎದ್ದವು. ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಚರ್ಚೆಗಳು ನಡೆದವು. ತಂಡದೊಳಗಿನ ಸಂಬಂಧಗಳು: ಸೂರ್ಯಕುಮಾರ್ ಯಾದವ್ ಮತ್ತು ತಿಲಕ್ ವರ್ಮಾ ನಡುವಿನ ಬಾಂಧವ್ಯವು ಉತ್ತಮವಾಗಿದೆ. ಸೂರ್ಯ ತಿಲಕ್ ಅವರನ್ನ ಬೆಂಬಲಿಸುವುದು ಸಹಜ. ಈ ಘಟನೆಯು ತಂಡದೊಳಗಿನ ಸಂಬಂಧಗಳ ಬಗ್ಗೆಯೂ ಚರ್ಚೆಗೆ ಕಾರಣವಾಯಿತು.
ಈ ಮಾಹಿತಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಧನ್ಯವಾದಗಳು.